ಮಕ್ಕಳೇ, ಈಗ ಶ್ರೀಕೃಷ್ಣನ ಇನ್ನೊಂದು ಲೀಲೆನ ನಾವು ಕೇಳೋಣ. ಯಾವುದು ಅಂತಂದರೆ ಶಕಟಾಸುರ ವಧೆ. ಶಕಟಾಸುರ ಅಂದರೆ ಯಾರು, ಶಕಟಾಸುರ ಅಂತ ಅವನಿಗೆ ಯಾಕೆ ಹೆಸರು ಬಂತು ಅಂತ ನೋಡೋಣ. ಶಕಟ ಎಂದರೆ ಬಂಡಿ, ಅಂದರೆ ಗಾಡಿ ಅಂತ ಒಂದರ್ಥ ಇದೆ. ಒಂದರ್ಥದಲ್ಲಿ ಎತ್ತಿನ ಗಾಡಿ ಅಥವಾ ಕುದುರೆ ಗಾಡಿ ಅಂತಲೂ ಕರಿತೀವಿ. ಅವನಿಗೆ ಬಂಡಿಯ ಆಕಾರ ಅಂದರೆ ಗಾಡಿಯ ಆಕಾರದಲ್ಲಿ ಅಸುರ ಅಂದರೆ ರಾಕ್ಷಸ ಇರ್ತಾನೆ, ಅದಕ್ಕೆ ಶಕಟಾಸುರ ಅಂತ ಅವನಿಗೆ ಹೆಸರು ಬರುತ್ತೆ. ಆ ರಾಕ್ಷಸನಿಗೆ ಈ ಹೆಸರು ಬರೋಕ್ಕೆ ಇನ್ನೂ ಒಂದು ಕಾರಣ ಇದೆ. ಅದೇನಕ್ಕಪ್ಪ ಅಂದರೆ, ಪುರಾಣ ಕಥೆಗಳು ಪ್ರಕಾರ ಶಕಟಾಸುರ ಯಾರು? ಹಿರಣ್ಯಾಕ್ಷನ ಪುತ್ರ, ಅಂದರೆ ಮಗ. ಅವನ ನಿಜವಾದ ಹೆಸರು ಉತ್ಕಜ. ಅವನು ಏನು ಮಾಡ್ತಾ ಇರ್ತಾನೆ? ಋಷಿ ಮುನಿ ಹಾಗೂ ಸಜ್ಜನ ಸಾಧು ಸಂತರಿಗೆ ಬಹಳ ಕಾಟ ಕೊಡ್ತಾ ಇರ್ತಾನೆ. ಏನಾದರೂ ಒಂದು ತೊಂದರೆ ಕೊಡ್ತಾನೇ ಇರ್ತಾನೆ. ಅವರು ಆರಾಮಾಗಿ ಬದುಕಕ್ಕೆ ಸಾಧ್ಯ ಇಲ್ದಂಗೆ ಏನಾದರೂ ತೊಂದರೆ ಕೊಡ್ತಾನೇ ಇರ್ತಾನೆ. ಆಗ ಒಮ್ಮೆ ಏನಾಗುತ್ತೆ, ಆ ಶಕಟಾಸುರ ಏನು ಮಾಡ್ತಾನೆ, ಲೋಪಶ್ರೀ ಎಂಬ ಮುನಿ ಆಶ್ರಮಕ್ಕೆ ಹೋಗಿ ಅಲ್ಲೆಲ್ಲ, ಮುನಿ ಆಶ್ರಮ ಅಂದರೆ ನೋಡ್ಕೊತೇ ಇದೆ ಅಲ್ಲ, ಸುತ್ತಮುತ್ತ ಹಣ್ಣು ಗಿಡ ಹೂವು ಮರ, ತುಂಬ ಸುಂದರವಾದ ವಾತಾವರಣ ಇರುತ್ತೆ. ಹಣ್ಣು ಬಿಟ್ಟಿರುತ್ತೆ, ಹೂ ಬಿಟ್ಟಿರುತ್ತೆ, ಆಮೇಲೆ ಕುಟೀರ ಇರುತ್ತೆ, ತುಂಬ ಸುಂದರವಾಗಿ ಸ್ವಚ್ಛವಾಗಿ ಇಟ್ಕೊಂಡಿರ್ತಾರೆ. ಇವನು ಏನು ಮಾಡ್ತಾನೆ, ಅಲ್ಲಿರ್ತಕ್ಕಂಥ ಹಣ್ಣು ಹಾ ಇದು ಏನು ಮರ, ತುಂಬ ಗಿಡಗಳು, ಗಿಡ ತುಂಬ ಮರದಲ್ಲಿ ಹಣ್ಣು ಎಲ್ಲ ಬಿಟ್ಟಿರುತ್ತಲ್ಲ, ಅದನ್ನೆಲ್ಲ ಕಿತ್ತು ಹಾಕಿಬಿಟ್ಟು ಆ ಸುಂದರವಾದ ತೋಟವನ್ನು ಹಾಳು ಮಾಡಿಬಿಡ್ತಾನೆ. ಅದನ್ನು ನೋಡಿಬಿಟ್ಟು ಆ ಲೋಪಶ್ರೀ ಮುನಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಆವಾಗ ಕೋಪ ಬಂದರೆ ಋಷಿಮುನಿಗಳು ಏನು ಮಾಡ್ತಾರೆ? ಶಾಪ ಕೊಡ್ತಾರೆ. ಅವನಿಗೂ ಶಾಪ ಕೊಡ್ತಾರೆ. ಏನಂತ ಶಾಪ ಕೊಡ್ತಾರೆ? ಶರೀರವಿಲ್ಲದವನಾಗು ಅಂತ ಶಾಪ ಕೊಟ್ಬಿಡ್ತಾನೆ. ಅಂದರೆ ಅವನು ರಾಕ್ಷಸ, ಶರೀರ ಇಲ್ಲ ಅಂದರೆ ಹೇಗಿರ್ಬೇಕು ಅವನು? ಅವನಿಗೆ ತುಂಬ ಭಯ ಆಗ್ಬಿಡುತ್ತೆ. ಅಯ್ಯೋ, ನನಗೆ ಶರೀರನೇ ಇರಲ್ಲ, ನಾನೀಗ ಹೆಂಗೆ ಮಾಡೋದು ಅಂತೇಳ್ಬಿಟ್ಟು ಅವನು ಮುನಿಗಳ ಕಾಲ ಮೇಲೆ ಬಿದ್ದು ನನಗೆ ಈ ಶಾಪದಿಂದ ವಿಮೋಚನೆ ಮಾಡ್ರಿ ಅಂತ ತುಂಬ ಕೇಳ್ಕೊಡ್ತಾನೆ. ಅವಾಗ ಆ ಮುನಿ ಶಾಪ ವಿಮೋಚನೆಯ ಮಾರ್ಗ ಹೇಳ್ತಾನೆ. ಏನಂತಂದರೆ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಪಾದಸ್ಪರ್ಶದಿಂದ ನಿನಗೆ ಈ ಶಾಪದಿಂದ ವಿಮೋಚನೆ ಆಗುತ್ತೆ ಅಂತ ಹೇಳಿ ಅವನೇನು ಮಾಡ್ತಾನೆ, ಅವನಿಗೆ ಯಾವುದೇ ಶರೀರ ಇರಲ್ಲ, ಆದ್ದರಿಂದ ಅವನು ಯಾವ್ದ್ರ ಬೇಕಾದ್ರೂ ಅದರಲ್ಲಿ ಅವನು ಅದರೊಳಗೆ ಔತ್ಕೊಂಡ್ಬಿಟ್ಟು ಅವನ ಆಕಾರದಲ್ಲಿ ಮುಂದುವರಿತಾ ಇರ್ತಾನೆ. ಅಂದರೆ ಅವನಿಗಿಂಥದ್ದೇ ಒಂದು ನಿಜವಾದ ಶರೀರ ಅಥವಾ ಆಕಾರ ಇರೋದಿಲ್ಲ. ಆ ಪರಿಹಾರನ ಕೇಳ್ತಾನೆ. ಆವಾಗ ಆ ಸಮಯದಿಂದ ಅಂದರೆ ಶಾಪ ಕೊಟ್ಟಾದಿಂದ ಅವನು ತನಗೆ ಯಾವಾಗ ಬೇಕಾ ವಸ್ತುವಿನಲ್ಲಿ ಸೇರ್ಕೊಳ್ಳೋದು, ಆಕಾರ ಹೊಂದೋದು, ಹೀಗೆ ಆಗ್ತಾ ಇರುತ್ತೆ. ಅವಾಗ ಇವನು ಬಾಲಕ ಶ್ರೀಕೃಷ್ಣನ ಕೊಲ್ಲಬೇಕು ಅಂತ ಹೇಳ್ಬಿಟ್ಟು ಶಕಟಾಸುರ ಏನು ಮಾಡ್ತಾನೆ, ಬಂಡಿ ಅಂದರೆ ಗಾಡಿಯ ಆಕಾರದಲ್ಲಿ ಗಾಡಿ ಒಳಗೆ ಹೋಗ್ಬಿಟ್ಟು ಅದರೊಳಗೆ ಸೇರ್ಕೊಂಡ್ಬಿಟ್ಟು ಕೃಷ್ಣನನ್ನು ಕೊಲ್ಲಬೇಕು ಅಂತ ಅವನ ಅಭಿಲಾಷೆ ಆಗಿರುತ್ತೆ. ಆ ಸಂದರ್ಭದಲ್ಲಿ ಏನಾಗಿರುತ್ತೆ, ಈ ಶಕಟಾಸುರನ್ನ ಯಾರು ಕಳಿಸಿದ್ದು ಕೃಷ್ಣನನ್ನ ಕೊಲ್ಲಕ್ಕೆ? ನಿಮಗೆ ಗೊತ್ತೇ ಇದೆ, ಕಂಸ ಶ್ರೀಕೃಷ್ಣನ ಕೊಲ್ಲಕ್ಕೆ ಶತಾಯಗತಾಯ ಪ್ರಯತ್ನ ಪಡ್ತಾ ಇರ್ತಾನೆ. ಅದರಲ್ಲಿ ಶ್ರೀಕೃಷ್ಣನನ್ನ ಕಳಿಸ್ತಾನೆ. ಇವಾಗ ಏನು ಮಾಡ್ತಾನೆ ರಾಕ್ಷಸ, ಬಂಡಿಯ ಆಕಾರ ಧರಿಸ್ಬಿಟ್ಟು ಬಂಡಿಯಲ್ಲಿ ಸೇರ್ಕೊಂಡ್ಬಿಟ್ಟು ಅದ್ರ ಮುಖಾಂತರ ಇವನನ್ನು ಕೊಲ್ಲಬೇಕು ಅಂತ ಅವ್ರ ಮನೆ ಎದುರುಗಡೆ ನಿಂತ್ಕೊಂಡು ಕಾಯ್ತಾನೇ ಇದ್ದ. ಯಾರು? ಶಕಟಾಸುರ ಬಾಲಕ ಕೃಷ್ಣನನ್ನ ಕೊಲ್ಲಬೇಕು ಅಂತ ಕಾಯ್ತಾನೆ ಇದ್ದ. ಆ ಸಮಯದಲ್ಲಿ ಅಲ್ಲೇನಾಗಿರುತ್ತೆ, ಬಾಲಕ ಕೃಷ್ಣ ಇವಾಗ ಸಣ್ಣ ಮಕ್ಕಳು ಅಂಬೆಗಾಲಿಡ್ತಾರೆ, ಬೋರ್ಲು ಬೀಳ್ತಾರೆ, ಅಂಬೆಗಾಲಿಡ್ತಾರೆ, ನಡೀತಾರೆ, ಎಲ್ಲ ಮಾಡ್ತಾ ಇರ್ತಾರಲ್ವ. ಆ ಸಮಯದಲ್ಲಿ ಆ ಕೃಷ್ಣ ಇಷ್ಟು ಸಣ್ಣವನಿದ್ದ ಅಂದರೆ ಅವನು ಬೋರ್ಲು ಬಿದ್ದಿದ್ದ. ಅದಕ್ಕೆ ತಾಯಿಗೆ ತುಂಬ ಸಂತೋಷ ಆಗುತ್ತೆ ಯಶೋದೆಗೆ, ಆ ಮಗು ಬೋರ್ಲು ಬಿದ್ದಿದೆ ಅಂತೇಳ್ಬಿಟ್ಟು ಎಲ್ಲರನ್ನೂ ಕರೆದು ಸಂತೋಷದಿಂದ ನನ್ನ ಮಗ ಬೋರ್ಲು ಬಿದ್ದಿದ್ದಾನೆ ಅಂತೇಳಿ ಎಲ್ಲರನ್ನೂ ಕರೆದು ಅವನಿಗೆ ಏನು ಮಾಡ್ತಾರೆ, ಸಂಭ್ರಮ ಅಂದರೆ ಸಂಭ್ರಮದ ಕ್ಷಣಗಳು ಎಲ್ಲರಿಗೂ. ಆವಾಗ ಅವನು ಏನು ಮಾಡ್ತಾರೆ, ಯಶೋದೆ ಆ ಸಂದರ್ಭವನ್ನು ಎಲ್ಲರನ್ನೂ ಕರೆದುಬಿಟ್ಟು ಸಮಾರಂಭ ಥರ ಆಚರಿಸಿ ಎಲ್ಲ ಗೋಪಿಯರನ್ನು ಕರೆ ಗೋಪಿಕೆಯರನ್ನು ಕರೀತಾರೆ, ಮಂಗಳವಾದ್ಯವನ್ನು ಮೊಳಗಿಸ್ತಾರೆ, ಮತ್ತು ಬಾಲಕ ಕೃಷ್ಣನಿಗೆ ಬ್ರಾಹ್ಮಣರು ಬಂದು ಆಶೀರ್ವಾದ ಮಾಡ್ತಾರೆ, ಮತ್ತು ಆರತಿ ಎತ್ತುತ್ತಾರೆ. ಇದೆಲ್ಲ ನಡೀತಾ ಇರುತ್ತೆ. ಅದೆಲ್ಲ ಆದಮೇಲೆ ಎಲ್ಲ ಸಂತೋಷ ಸಂಭ್ರಮ ಎಲ್ಲ ಮುಗಿದ್ಮೇಲೆ ಯಶೋದೆ ಏನು ಮಾಡ್ತಾಳೆ, ಬಾಲಕ ಕೃಷ್ಣನನ್ನು ಅಲ್ಲೇ ಇದ್ದ ಎತ್ತಿನ ಗಾಡಿ ಅಲ್ಲೇ ನಿಂತಿರುತ್ತಲ್ಲ ಮನೆ ಮುಂದೆ, ಆಟಾಡೋಕೆ ಹೊರಗೆ ಬಿಡೋ ಬದಲಿ ಅವನೇನು ಮಾಡ್ತಾಳೆ, ಆ ಮಲ್ಕೊಂಡಿರ್ತಾನಲ್ವಾ ಸಣ್ಣ ಪಾಪು ಅಂದರೆ ಮಲ್ಕೊಳ್ಳೋದು, ಬೋರ್ಲು ಬೀಳೋದು, ಮುಂದೋಗೋದು ಮಾಡ್ತಾ ಇರ್ತಾನೆ. ಅದಕ್ಕೆ ಏನು ಮಾಡ್ತಾಳೆ, ಆ ಗಾಡಿ ಕೆಳಗೆ ಒಂದೇನಾದರೂ ಹಾಸ್ಬಿಟ್ಟು ಅದ್ರ ಮೇಲೆ ಈ ಬಾಲಕ ಕೃಷ್ಣನನ್ನು ಮಲಗಿಸ್ಬಿಡ್ತಾಳೆ. ಮಲಗಿಸ್ಬಿಟ್ಟು ಏನು ಮಾಡ್ತಾಳೆ, ಅವರಿನ್ನ ಗೋಪಿಕಾ ಸ್ತ್ರೀಯರಿರ್ತಾರಲ್ಲ ಅವ್ರ ಜೊತೆ ಮಾತಾಡೋಕ್ಕೆ ಪ್ರಾರಂಭ ಮಾಡ್ತಾಳೆ. ಆಗ ಮಾತಾಡ್ತಾ ಮಾತಾಡ್ತಾ ಅವರು ಮುಂದೆ ಹೋಗಿ ಮಾತಾಡ್ತಾ ಇರ್ತಾರೆ. ಈ ಕಡೆ ಶ್ರೀಕೃಷ್ಣ ಸ್ವಲ್ಪ ಸಮಯದ ನಂತರ ಎಚ್ಚರ ಆಗುತ್ತೆ, ಆ ಕಡೆ ಈ ಕಡೆ ನೋಡ್ತಾನೆ, ಯಾರು ಇಲ್ಲಲ್ಲ ಅಂತ ಅನ್ಕೊತಾನೆ. ಆಗ ಏನು ಮಾಡ್ತಾನೆ, ಬಂಡಿಯಲ್ಲಿರ್ತಕ್ಕಂಥ ರಾಕ್ಷಸ ಶಕಟಾಸುರನನ್ನು ಕೊಲ್ಲಬೇಕು ಅಂತ ಸಂಚು ಮಾಡ್ತಾ ಇರ್ತಾನೆ. ಈ ವಿಷಯ ಈ ಕೃಷ್ಣನಿಗೆ ಗೊತ್ತಾಗ್ಬಿಡುತ್ತೆ, ಆ ಇವನು ನನ್ನನ್ನು ಕೊಲ್ಲಕ್ಕೆ ಹವಣಿಸ್ತಾ ಇದ್ದಾನೆ ಅಂತೇಳಿ ಅವನೇನು ಮಾಡ್ತಾನೆ, ಇದರಿಂದ ಇವನಿಗೆ ನನಗೇನು ತೊಂದರೆ ಆಗಬಾರ್ದು, ಅವನಿಗೆ ಸರಿಯಾಗಿ ಶಾಸ್ತಿ ಮಾಡಬೇಕು ಅಂತ ಏನು ಮಾಡ್ತಾನೆ, ಆ ಬಾಲಕ ಕೃಷ್ಣ ತನ್ನ ಪುಟ್ಟದಾದ ಕಾಲಿನಿಂದ ಜೋರಾಗಿ ಬಂಡಿಯನ್ನು ಅಂದರೆ ಗಾಡಿಯನ್ನು ಒದ್ದೇ ಬಿಡ್ತಾನೆ. ಆ ಒಂದು ಒದೆ ಏನಾಗುತ್ತೆ, ಕೃಷ್ಣನ ಕಾಲಿನ ಒಂದೇ ಏಟಿಗೆ ಬಂಡಿ ಅಂದರೆ ಇಡೀ ಗಾಡಿ ನುಚ್ಚು ನೂರಾಗಿ ಸಾಗಿ ಹೋಗ್ಬಿಡುತ್ತೆ. ಆವಾಗ ಆ ಹೊಡೆತಕ್ಕೆ ಈ ಶಕಟಾಸುರ ಮರಣ ಹೊಂದ್ತಾನೆ, ಅಂದರೆ ಸತ್ತೇ ಹೋಗ್ಬಿಡ್ತಾನೆ. ಆಗ ಶಕಟಾಸುರನ ಆತ್ಮ ಬಂದು ಶ್ರೀಕೃಷ್ಣನಿಗೆ ವಂದನೆ ಮಾಡುತ್ತೆ. ನನಗೆ ಶಾಪ ವಿಮೋಚನೆ ಮಾಡೋದಕ್ಕೆ ಕೃಷ್ಣನಿಗೆ ತನ್ನ ಕೃತಜ್ಞತೆಯನ್ನು ತಿಳಿಸುತ್ತೆ. ಇದು ಶಕಟಾಸುರನನ್ನು ವಧೆ ಮಾಡಿದ ಕತೆ. ಇನ್ನು ಮುಂದಿನ ಕಥೆನ ಮುಂದಿನ ಭಾಗದಲ್ಲಿ ನಾವು ತಿಳ್ಕೊ.